Hi guys, Area beats ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಭಾವಿಸುತ್ತಾ ವಿಡಿಯೋ ಮಾಡ್ತಾ ಇದೀನಿ. Welcome to my YouTube channel. ಏನ್ ಗೊತ್ತಾ ಫ್ರೆಂಡ್ಸ್, ಇವತ್ತು ಚಾಲೆಂಜಿಂಗ್ ವಿಡಿಯೋ ಅಂತ ಅಂದ್ರೆ Subject ಒಂದು ಫೋಟೋ ತೋರಿಸ್ತೀನಿ. ಆ ಫೋಟೋದಿಂದ ಮೂರು Subject ಯಾರು ಗೆಸ್ ಮಾಡ್ತಾರೋ ಅವ್ರಿಗೆ 100 ರೂಪಾಯಿ. ಬನ್ನಿ, ಯಾರು ಗೆಸ್ ಮಾಡ್ತಾರೋ ನೋಡೋಣ. ನಾನು ನಿಮ್ಗೆ ಮೂರು ಫೋಟೋ ತೋರಿಸ್ತೀನಿ. ಮೂರು ಫೋಟೋನ ಕರೆಕ್ಟಾಗಿ ಗೆಸ್ ಮಾಡಿ ಮೂರು Subject ಹೇಳಿದ್ರೆ ಕರೆಕ್ಟಾಗಿ 100 ರುಪೀಸ್ ಕೊಡ್ತೀನಿ. ಓಕೆನಾ ಬ್ರೋ? First one.
ಚೆನ್ನಾಗಿರೋದು.
ನೋ.
ಯಾವುದು?
ಕಿಚನ್.
ಚೆನ್ನ.
ಕೆಮಿಸ್ಟ್ರಿನ?
ಏ, ಇದು ತಂತಿ ಅಲ್ಲ ಅದು.
ಇಲ್ಲ ಇಲ್ಲ ಇಲ್ಲ.
ಫಿಸಿಕ್ಸ್.
ವಾಯ್ಸ್. ಹಾ, ಕರೆಕ್ಟ್, ಇದು ವಾಯ್ಸ್.
ಮಾತಾಡ್ತಾರ ನೋ, ಅದು ಮಿಕ್ಸ್ ಮಾಡ್ತಾರ.
ಮಿಕ್ಸಿನ?
ಮಿಕ್ಸಿ ಯಾವ Subject ಐತೆ? ಮಿಕ್ಸಿ ಯಾವ?
ವಾಣಿಜ್ಯ. ವಾಣಿಜ್ಯ ಶಾಸ್ತ್ರ.
ಇಲ್ಲ.
ಏನ್ರ ಸಂಬಂಧಪಟ್ಟಿದ್ದು?
Subject ಏನು ಸಂಬಂಧಪಟ್ಟಿದ್ದು ನಾನು ಹೇಳಿದ್ರೆ ಗೊತ್ತಾಗುತ್ತೆ. ವಾಯ್ಸ್ ಅದೇ. ಓಕೆ, ಇದು ಆನ್ಸರ್ ಹೇಳ. Economics. Voice, economics. Second one bro. ಇದು ಎಲ್ಲೇ ಹೋದ್ರು ನಿಮ್ಗೆ ಫಿಲ್ ಮಾಡು ಅಂತ ಕೊಡ್ತಾರೆ. ಇದು ನೋಡಿ, ಇಷ್ಟು ಆಪ್ಷನ್ ಕೊಟ್ಟಿದ್ದೀನಿ.
ಫಿಲ್ ಮಾಡುವಂತ ಕೊಡ್ತಾರೆ. ಅಪ್ಲಿಕೇಶನ್.
ಅಪ್ಲಿಕೇಶನ್ಗೆ ಇನ್ನೂ ಏನೇನೋ ಕರೀತಾರೆ ನೋಡಿ. ಇದು ಲಾ, ಇದು ಜಿ.
ಲಾಜಿಕ್.
ಹಾ, correct bro, biology. Last one bro. ಇದು ಹೇಳೇ ಹೇಳಬೇಕು ಎಲ್ಲಾರು. ಇವಾಗ ಮಾಡ್ಬೇಕು ಮಾಡ್ಬೇಕು ಅಂತ ಮಿಸ್ ಮಾಡ್ಕೋತಾರೆ ಇದು.
ನನ್ ಮೇಲೆ ಆಣೆ ಇಟ್ಟೇಳು.
Computer science.
ಹಾ, correct answer bro. Thank you so much. Body ನೋಡೋದಕ್ಕೆ ಒನ್ ರಾಂಗ್ ಆಯ್ತು. ತುಂಬಾ thanks bro.
ಓಟ್ ಬಾ.
ಮೂರು ಫೋಟೋ ತೋರಿಸ್ತೀನಿ. ಮೂರು ಫೋಟೋನ ಕರೆಕ್ಟಾಗಿ ಗೆಸ್ ಮಾಡಿ Subject ಕಂಡುಹಿಡಬೇಕು. Subject ಗೆಸ್ ಮಾಡಿದ್ರೆ 100 ರುಪೀಸ್ ಕೊಡ್ತೀನಿ. ಓಕೆನಾ? First one bro.
Subject ಆಯ್ತು.
ಹಾ, ಇದು ಇವ್ರು ಮಾತಾಡ್ತಾ ಇರೋದು. ಒಂದ್ ರೂಮಲ್ಲಿ ಮಾತಾಡಿದ್ರೆ ನಿಮ್ಗೆ ಹೆಂಗ್ ಬರುತ್ತೆ ಸೌಂಡ್ ಎಲ್ಲ?
Economics.
Economics, correct answer bro. Second one.
Biology. Biology.
Biology, correct answer bro. Last one bro. ಒಂದ್ ಸೆಕೆಂಡ್.
ಲಾಸ್ಟಾ?
ಲಾಸ್ಟ್ ಒನ್, ಒಂದ್ ಸೆಕೆಂಡ್. ಇದು last one.
Chemistry. Chemistry.
Chemistry, correct bro. Thank you so much bro, participate ಮಾಡಿ 100 ರೂಪಾಯಿ. ತುಂಬಾ thanks bro.
ಇನ್ನು ಏನೋ ಬೇಕಣ.
ಮೂರು ಫೋಟೋ ತೋರಿಸ್ತೀನಿ. ಕರೆಕ್ಟಾಗಿ ಗೆಸ್ ಮಾಡಿ Subject. Subject ನ ಕರೆಕ್ಟಾಗಿ ಹೇಳಿದ್ರೆ 100 ರುಪೀಸ್ ಕೊಡ್ತೀನಿ. ಓಕೆನಾ? First one.
Chemistry.
ಓಯ್, ಕರೆಕ್ಟ್ ಆನ್ಸರ್. ಇನ್ನ ಹಿಂಗೆ ಎರಡು ಹಿಂಗೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಹೌದಾ? ಓಕೆ, ಸೆಕೆಂಡ್ ಒನ್. ಇದು ಲ್ಯಾಂಗ್ವೇಜ್. Language, language.
ಹಾ, ಇದು ಮೀಮ್ಸ್ ಇಮರ್ಜಿಸ್ ಎಲ್ಲ ಕಳಿಸಿರ್ತೀರಾ, ಫ್ರೆಂಡ್ಸ್ಗೆ ಶೇರ್ ಮಾಡಿರ್ತೀರಾ ಗೊತ್ತಾ?
Homesick.
ಹಾ, Subject ಅಂದ್ರೆ ಇದು ನಾನು ಹೇಳ್ತಾ ಇರೋದು ಕೇಳಿ, ಲ್ಯಾಂಗ್ವೇಜ್ ಇದು. ಹಾ, ಯಾವ ಲ್ಯಾಂಗ್ವೇಜ್? ಕನ್ನಡದಲ್ಲಿ ಇರೋದೇ ಸ್ವಲ್ಪ ಲ್ಯಾಂಗ್ವೇಜ್.
ಕನ್ನಡದಲ್ಲಿ.
ಕನ್ನಡ ಅಲ್ಲ, ಕನ್ನಡ, ಇಂಗ್ಲಿಷ್, ತಮಿಳ್, ತೆಲುಗು ಯಾವ್ದಾರ ಆಗಿರ್ಬೋದು.
Tamil.
ಹಾ, correct answer, Tamil. Last one, last one ಹೇಳಿ 100 ರೂಪಾಯಿಗೆ ಹೇಳಿ, ಓಕೆನಾ? ಹೇಳಿ 100 ರೂಪಾಯಿಗೆ ಹೇಳಿ.
ಸೈನ್ಸ್.
ಸೈನ್ಸ್ ಅಲ್ಲ, ಸೈನ್ಸ್ ಅಲ್ಲ. ಎರಡು ಹೇಳಿದಿರ, ಲಾಸ್ಟ್ ಒನ್ ಹೇಳಿ 100 ರೂಪಾಯಿಗೆ ಹೇಳಿ. ಗೊತ್ತಾಗ್ತಿಲ್ವಾ ಇವ್ರು? ಗೊತ್ತಾಗ್ತಿಲ್ವಾ? ಆನ್ಸರ್ ಹೇಳ್ಬಿಡ. ಎಕನಾಮಿಕ್ಸ್. ಅವ್ರು ಮಾತಾಡ್ತಾರೆ economics.
ಹಿಂದೆ.
Thank you so much, participate ಮಾಡಿದ್ದೆ ತುಂಬಾ. ಈಗ ನಿಮ್ಗೆ ಮೂರ್ ಫೋಟೋ ತೋರಿಸ್ತೀನಿ, ಕರೆಕ್ಟಾಗಿ ಗೆಸ್ ಮಾಡಿ. Subject ಏನಾರು ಕರೆಕ್ಟಾಗಿ ಹೇಳಿದ್ರೆ 100 ರುಪೀಸ್ ಕೊಡ್ತೀನಿ, ಓಕೆನಾ? First one.
Maths.
Maths. ಹೆಂಗಾಗುತ್ತೆ ಮ್ಯಾಥ್ಸ್ ಅದು? ಹಾ, ಇದಕ್ಕೆ ಈ ಮೀಮ್ಸ್ಗೆ ಏನಂತಾರೆ? ಈ ಮೀಮ್ಗೆ, ಇಮೋಜಿಗೆ, ಇಮೋಜಿ ಹಾಕಿರ್ತೀರಾ ತಾನೇ ನೀವೆಲ್ಲ?
ಹಾ.
ಅಟ್ಲೀಸ್ಟ್ ಟೈಪ್ ಮಾಡ್ಬೇಕಾದ್ರೆ ಜ್ಞಾಪಿಸ್ಕೊಳ್ಳಿ. ತಾ ತಾಯಿಂದ ತೆಲ್ ತೆಲ್ ಆ?
ಅಲ್ಲ.
ತಮಿಳ್.
ತಮಿಳ್, ತಮಿಳ್, ಕರೆಕ್ಟ್, ತಮಿಳ್.
ತಮಿಳ್.
ಓಕೆನಾ? Second one.
ಏನಿದೆ? ವಾಯ್ಸಾ?
ಹಾ.
ಹಾ, ವಾಯ್ಸ್.
ವಾಯ್ಸು, ವಾಯ್ಸು.
ಏನ್ ಗೊತ್ತಾಯ್ತು ಸರ್.
ಓಕೆ, ಗೊತ್ತಾ? ಏ, ಆನ್ಸರ್ ಹೇಳ, ಇದು ತೋರಿಸ್ತಾ?
ತೋರ್ಸೋದು.
ಓಕೆ, ತೋರಿಸ್ತಾ bro?
Voice.
Economics.
Economics.
Okay, last one. ಇದು ಗೆಸ್ ಮಾಡ್ಲೇಬೇಕು, ನೋಡೋಣ.
Resume judge.
ಇಲ್ಲ.
Biology.
Okay, biology correct bro. Thank you so much, participate ಮಾಡಿದ್ದಕ್ಕೆ ತುಂಬಾ thanks.
Thank you.
Thank you. ನಿಮಗೆ ಮೂರ್ ಫೋಟೋ ತೋರಿಸ್ತೀನಿ, ಮೂರ್ ಫೋಟೋನು ಕರೆಕ್ಟಾಗಿ ಗೆಸ್ ಮಾಡಿ Subject ಹೇಳಿದ್ರೆ, Subject ಓಕೆನಾ?
Okay bro. Subject, only subject ಬರುತ್ತೆ.
ಹಾ, ಒಂದು Subject ಸರ್ ಕರೆಕ್ಟಾಗಿ ಗೆಸ್ ಮಾಡಿ ಹೇಳ್ರಿ, 100 ರೂಪಾಯಿಗೆ ಇಲ್ಲಿ, ಓಕೆನಾ? First one bro.
ಹಾ, ನಿಮ್ಗೆ ಗೊತ್ತಿರುತ್ತಡ ಮೋಸ್ಟ್ಲಿ ಮಾವ, ನಿಂಗೆ ಗೊತ್ತಿರುತ್ತ ಎಲ್ಲ ಇದ್ರಲ್ಲೇ ಮೇನ್ ಕ್ಯಾಂಡಿಡೇಟ್ ಅವನು. ಬಟ್ ಏನ್ ಮಾಡ್ತೇ ನಾವು ಲಾಸ್ಟ್ ಬೆಂಚ್ ಬಾಯ್ಸ್.
ಹಾ, ಏನ್ ಲಾಸ್ಟ್ ಬೆಂಚ್ ಸ್ಕೂಲಲ್ಲಿ ಹೇಳ್ಕೊಡಲ್ವಾ ಕಾಲೇಜಲ್ಲಿ?
ನಮಗೆ ಏನ್ ಬರ್ತಿದ್ದು?
ಏನಿದು ಮಾತಾಡೋದು ಇದು?
ಹಾ, ಸ್ಪೀಕಿಂಗ್.
ಹಾ.
No.
Economics.
Economic.
Economics.
Economics. ಏ, correct answer bro. Second one.
Second.
Okay bro.
ಏನಪ್ಪ ಇದು?
ಏನಪ್ಪ ಇದು? ನಾನು ಹೇಳ್ಬಿಡ್ಲಾ?
Resume order G N.
ಮಾಮ
ಲಾಯರಾ?
ಜಡ್ಜಾ?
ಏ ಅಲ್ಲ, ಜಪೆದಾರರು.
ಜಬ. Okay bro.
Okay.
ಬೇಗ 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 ಮಾಮ, ಎಲ್ಲ ಜಾಸ್ತಿ ಬಂದ.
ಬೇಗ.
ಗೆಸ್ ಮಾಡಿ ಬ್ರೋ.
ನೋ ಬ್ರೋ.
ಗೊತ್ತಾಗ್ತಿಲ್ವಾ?
Order get.
Biology, biology, biology. ಓಕೆನಾ? ಲಾಸ್ಟ್ ಒನ್ ಬ್ರೋ. ಇದು ಹೇಳಿ ಹೇಳ್ಬೇಕು ಬ್ರೋ. ಇದು ಇಲ್ದವ್ರೆ ಬೆಂಗಳೂರಲ್ಲಿ ಕೆಲಸಗಳು ಮಾಡಕ್ signal.
Signal.
Are you comedy me?
Signal ಅಲ್ಲ ಬ್ರೋ, ಇದೆಲ್ಲೇ ಕೆಲ್ಸಕ್ಕೆ ಹೋದ್ರು ಕೇಳ್ತಾರೆ ಸ್ವಲ್ಪ.
ಸೈನ್ಸಾ?
ಹಾ, correct, computer science.
Computer science, computer science.
Computer science. Okay.
Thank you so much bro, participate ಮಾಡ್ತೀವಿ, ತುಂಬಾ thanks. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇದೇ ತರ ವಿಡಿಯೋಸ್ಗಾಗಿ ನಮ್ಮನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.